ಎಸ್, ಈ ಬಂಗ್ಲೆ ಗುಡ್ಡದ ಭೂತದ ಕಥೆ ಇದೆಯಲ್ಲ, ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ರೀತಿಯಾದಂಥ ತೆರೆದ ಇಟ್ಟುಕೊಳ್ಳುವಂಥ ಕೆಲಸ.
ಹ್ಮ್
ಧರ್ಮಸ್ಥಳದಲ್ಲಿ ಏನಾಯಿತು, ಏನು ಕತೆ, ಎಸ್ ಐ ಟಿ ವರದಿ ಏನಾಯಿತು, ಸಾಕಷ್ಟು ಜನಕ್ಕೆ ಗಂಡಾಂತರ ಕಾಯ್ತಿದ್ಯಾ, ಇದೆಯಾ ಭಯಾನಕ ಸತ್ಯ, ಈ ರೀತಿ ಮಾತುಗಳು ಕೇಳಿ ಬರ್ತಾ ಇದೆ.
ಬರ್ತಾರೆ.
ನೋಡಿ, ಧರ್ಮಸ್ಥಳ ವರದಿಗೆ ಸಿಗ್ತಾ ಗ್ರೀನ್ ಸಿಗ್ನಲ್ಲು ಹಾಗಾದ್ರೆ, ಯಾಕಂದ್ರೆ ಮೂವತ್ತೊಂದು ಅಕ್ಟೋಬರ್ನಲ್ಲಿ ಸಿಗಬೇಕಾಗಿತ್ತು.
ಹ್ಮ್ ಎಸ್ ನೋಡಿ, ಧರ್ಮಸ್ಥಳ ವರದಿಗೆ ಸಿಕ್ತಾ ಗ್ರೀನ್ ಸಿಗ್ನಲ್. ಧರ್ಮಸ್ಥಳ ವರದಿಗಾಗಿ ಕಾಯ್ತಾ ಇರುವಂತಹ ನೂರಾರು ಜನ. ಧರ್ಮಸ್ಥಳ ವರದಿಯಲ್ಲಿ ಇದೆಯಾ ಭಯಾನಕ ಸತ್ಯ? ಹಾಗಾದ್ರೆ ವರದಿ ಬಂದ ನಂತರ ಹಲವರಿಗೆ ಕಾದಿದ್ಯಾ ಗಂಡಾಂತರ? ಇದಕ್ಕೇನಾದ್ರೂ ಡಿಲೇ ಮಾಡ್ತಿದ್ದಾರಾ ವರದಿ ಕೊಡ್ಲಿಕ್ಕೆ? ಧರ್ಮಸ್ಥಳ ವರದಿಗೆ ಗ್ರೀನ್ ಸಿಗ್ನಲ್ ಸಿಕ್ಕರೂ ಕೂಡ ಯಾಕೆ ವರದಿ ಕೊಡ್ತಾ ಇಲ್ಲ? ಇನ್ನೆಷ್ಟು ಟೈಮ್ ಬೇಕು, ಇನ್ನೆಷ್ಟು ಸಮಯ ಬೇಕು? ಧರ್ಮಸ್ಥಳ ವರದಿಗಾಗಿ ನೂರಾರು ಜನ ಕಾಯ್ತಿದ್ದಾರೆ ಒಂದು ಕಡೆ. ಧರ್ಮಸ್ಥಳ ವರದಿಯಲ್ಲಿ ಭಯಾನಕ ಸತ್ಯ ಅಡಗಿದೆಯಾ ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ವರದಿ ಬಂದ ನಂತರ ಹಲವರಿಗೆ ಗಂಡಾಂತರ ಕಾದಿರಬಹುದು, ಹಾಗಾಗಿಯೇನೆ ಬಹುಶಃ ಇದು ಡಿಲೇ ಆಗ್ತಾ ಇರ್ಬೋದು ಅಥವಾ ಲೇಟ್ ಆಗ್ತಾ ಇರ್ಬೋದು ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ.
ಎಸ್, ಧರ್ಮಸ್ಥಳ ವರದಿಗೆ ಸಿಗ್ತಾ ಗ್ರೀನ್ ಸಿಗ್ನಲ್. ಒಂದು ಕಡೆ ಗ್ರೀನ್ ಸಿಗ್ನಲ್ ಸಿಕ್ಕಿ ಬಹಳಷ್ಟು ದಿನಗಳಾಯಿತು, ಬಹಳಷ್ಟು ಸಮಯ ಆಗೋಗ್ಬಿಡ್ತು. ಒಂದಿಷ್ಟು ಗೃಹ ಸಚಿವರು ಕೂಡ ಹೇಳಿದ್ರು, ನೋಡಿ ವರದಿ ಕೊಟ್ಟುಬಿಡಿ, ಈಗ ವರದಿ ಬರಬೇಕಾಗಿದೆ, ಮಾತ್ರ ಅಕ್ಟೋಬರ್ ಮೂವತ್ತೊಂದರ ಒಳಗೆ ವರದಿ ಬರಬೇಕಾಗಿತ್ತು. ರೋಶ್ನಿ, ಬಹಳಷ್ಟು ಕತೆ ಏನಾಗಿದೆ, ಏನ್ ಕತೆ, ಮೂರು ಸರಿಸುಮಾರು ಒಂದು ಮೂರು ತಿಂಗಳಾಯ್ತಾ?
ಬರ್ಬೇಕಾಗಿತ್ತು. ಹೌದು, ಆಯ್ತು ಆಯ್ತು, ಮೂರ್ ತಿಂಗಳಾಗೋಗಿದೆ. ಹ್ಮ್
ಸರಿಸುಮಾರು ಮೂರು ತಿಂಗಳಿಂದ ಏನೇನು ಕೆಲಸ ಮಾಡಿದ್ರಿ, ಏನ್ ಕತೆ, ಯಾರ ಮೇಲೆ ಏನು ಆರೋಪ ಇದೆ, ಹ್ಮ್ ಹೌದು
ಇಲ್ಲ, ಅಕ್ಟೋಬರ್ ಮೂವತ್ತೊಂದರಲ್ಲಿ ಒಳಗ್ ಬರ್ಬೇಕಿತ್ತು ಅಂತ ಹೇಳಿದ್ರು. ಬಟ್ ಅವಾಗ್ಲೇ ಗೃಹ ಸಚಿವರು ಏನ್ ಹೇಳಿದ್ರು ಅಂದ್ರೆ, ಬಹುಶಃ ಒಂದು ಅಥವಾ ಎರಡು ದಿನ ಆಚೆ ಈಚೆ ಆಗ್ಬೋದು, ನೀವು ಅದನ್ನೇ ತಲೆಯಲ್ಲಿ ಇಟ್ಕೊಂಬೇಡಿ ಅಂತಾನು ಹೇಳಿದ್ರು.
ಆಗಬಹುದು ಅಂತೇಳಿ. ಹ್ಮ್ ಹ್ಮ್ ಬಟ್ ಅದು ತಲೆಯಲ್ಲಿ ಇಟ್ಕೊಳ್ಳಿ ಅಂತಂದ್ರೆ ಜನಗಳಿಗೆ ಬೇಕಾಗುತ್ತಲ್ವಾ?
ಹ್ಮ್
ಹಾ, ಹೇಳ್ತಾ ಕೇಳ್ತಿರ್ತಾರೆ, ಏನಾಯ್ಪ, ಏನ್ ಕತೆ, ಹೆಂಗಾಯ್ತು, ಏನ್ ಕತೆ ಅನ್ನೋದು ಸಹಜವಾಗಿ ಕೇಳ್ತಿರ್ತಾರೆ.
ಪೇಷನ್ಸ್ ಬೇಕಲ್ಲ. ಹೌದು,
ಸೊ ನೋಡಿ, ಈಗ ಧರ್ಮಸ್ಥಳ ವರದಿಗೆ ಕಾಯ್ತಾ ಇರುವಂತ ನೂರಾರು ಜನ, ಸರಿಸುಮಾರು ಮಾಧ್ಯಮದವರ ಜೊತೆಗೆ ನೂರಾರು ಜನವು ಕೂಡ ಕಾಯ್ತಾ ಇದ್ದಾರೆ.
ಖಂಡಿತ. ಹ್ಮ್
ಯಾಕೆ ಅಂತಂದ್ರೆ ಏನಿದೆ ಸ್ವಾಮಿ ಹಾಗಾದ್ರೆ ವರದಿಯಲ್ಲಿ, ಯಾರಿಗೆ ಗಂಡಾಂತರ ಕಾತಿದೆ, ಷಡ್ಯಂತ್ರ ಮಾಡಿದವರು ಅಥವಾ ಅಥವಾ ಷಡ್ಯಂತ್ರ ರೂಪಿಸಿದವರು, ಅಥವಾ ಏನೇನ್ ಕತೆ ನೀವು ಏನ್ ಹೇಳ್ತಾ ಇದ್ದೀರಲ್ಲ, ಧರ್ಮಸ್ಥಳದಲ್ಲಿ ಹಂಗಾಯ್ತು, ಧರ್ಮಸ್ಥಳದಲ್ಲಿ ಹಿಂಗಾಯ್ತು ಅಂತ ನೋ ಏನ್ ಮಾತಾಡ್ತಾ ಇದ್ದಾರಲ್ಲ, ಅದೆಲ್ಲದಕ್ಕೂ ಕೂಡ ಒಂದು ರೀತಿಯಾದಂಥ ಪುಷ್ಟಿ ಇಡಬೇಕಲ್ವಾ, ಅದಕ್ಕೆ ಅಂತ ಒಂದು ಇತ್ಯರ್ಥ ಇರುತ್ತಲ್ವಾ.
ಹ್ಮ್ ಹೌದು ಹೌದು. ಹ್ಮ್ ನಿಜ. ಹ್ಮ್
ಈಗ ತಪ್ಪು ಮಾಡಿದ ಮೇಲೆ ನೀರು ಕುಡಿಲೇಬೇಕು, ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು.
ನಿಜ, ಕುಡಿಲೇಬೇಕು.
ಸೊ ಅಲ್ಲಿ ಆಗಿದೆ ಅಂತ ಘಟನೆ ಆಗಿದೆ ಅಂತಂದಾಗ ಅದಕ್ಕೆ ಸರಿಯಾದಂಥ ರೀತಿಯಾಗಿ ಕಾನೂನು ವ್ಯವಸ್ಥೆಯನ್ನ ಮಾಡಿಕೊಂಡು ಸರಿಯಾದಂಥ ತನಿಖೆ ಆಗಬೇಕು.
ತನಿಖೆ ಆಗ್ತಾ ಇದೆ ಸರಿ.
ಹಾ, ಎಸ್,
ಇವಾಗ ಏನ್ ಗೊತ್ತಾ, ಇಲ್ಲೇನೋ ಇವರು ವರದಿ ಕೊಡ್ತಾರೆ ಕೊಡೋದಿಲ್ಲ, ಅಥವಾ ಗೃಹ ಸಚಿವರು ಒಂದ್ ಕಡೆ ಹೇಳ್ತಾರೆ ಏನೋ ಮೂವತ್ತೊಂದನೇ ತಾರೀಕಿನ ಒಳಗೆ ವರದಿ ಸಿಗುತ್ತೆ, ಬಹುಶಃ ಒಂದೆರಡು ದಿನ ಆ ಕಡೆ ಈ ಕಡೆ ಆಗ್ಬೋದು ಅಂತಾನು ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ, ಹಾ ಹಾ
ಆದ್ರೆ ಇಲ್ಲಿ ಮೂಡ್ತಾ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ವಿಚಾರಣೆಗೆ ಕರೀತಾರೆ.
ಎಸ್,
ನಿಮಗ್ ಗೊತ್ತು, ಅವಾಗ ಇವಾಗ ವಿಚಾರಣೆಗೆ ಕರೀತಾನೆ ಇರ್ತಾರೆ. ಅಂದ್ರೆ ಯೂಟ್ಯೂಬರ್ಸ್ ವಿಚಾರಣೆ ಇರ್ಬೋದು ಅಥವಾ ಈ ಬುರುಡೆ ಗ್ಯಾಂಗ್ ಇರ್ಬೋದು, ವಿಚಾರಣೆಗಳೇ ಮುಗಿತಾ ಇಲ್ಲ ಅಂದ್ರೆ ವರದಿ ಎಲ್ಲಿಂದ ಕೊಡ್ತಾರೆ?
ಹೌದು, ಹ್ಮ್
ಇನ್ನು ವಿಚಾರಣೆ ಇವತ್ತು ನಡೀತಾನೆ ಇದೆ ಅಂತಂದ್ರೆ ವರದಿ ಎಲ್ಲಿಂದ ಕೊಡ್ತಾರೆ ಅಥವಾ ವರದಿ ಮುಗ್ದೇ ಇಲ್ವಾ? ಈಗಾಗ್ಲೇ ನಾವು ಅಂದ್ಕೊಂಡಿರೋದು ಏನ್ ಸಿರಾಜ್, ಈಗ ಒಂದು ಕ್ಲೈಮ್ಯಾಕ್ಸ್ ಅಂತ ಬಂದಿದೆ
ಬಂದಿದೆಯಪ್ಪ Dharmasthala case.
I think I I hope so. ಏನು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ, ಏನು ಅಂತ ಗೊತ್ತಾಗೇ ಬಿಡುತ್ತೆ ಇನ್ನೇನು ಅನ್ನುವಂತಹ ಒಂದು ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ ಜನ. ನೂರಾರು ಜನ ಅಲ್ಲ, ಸಾವಿರಾರು ಜನ ಇದ್ರಲ್ಲಿ ಕಾಯ್ತಿದ್ದಾರೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಕಣ್ಣಿದೆ ಅದ್ರಲ್ಲಿ. ಏನಾಗಿದೆ, ಆಗಿದ್ಯಾ ಇಲ್ವಾ? ಇಷ್ಟು ದಿನ ನಾವು ಕೇಳ್ಪಟ್ಟಿದ್ದು ನಿಜಾನ ಸುಳ್ಳ? ಅಕಸ್ಮಾತ್ ಸುಳ್ಳಾಗಿದ್ರೆ ಇಷ್ಟೆಲ್ಲವೂ ಏನಕ್ಕೆ ಮಾಡಿದ್ರು? ಅಕಸ್ಮಾತ್ ನಿಜ ಆಗಿದ್ರೆ ಅದ್ರಲ್ಲಿ ಆರೋಪಿ ಯಾರು, ಅಪರಾಧಿ ಯಾರು? ಇಂಥ ಪ್ರಶ್ನೆಗಳು ಮೂಡೇ ಮೂಡುತ್ತೆ. ಅದ್ರಲ್ಲೂ ಕೂಡ ಅಕಸ್ಮಾತ್ ಅಪರಾಧಿ ಯಾರು ಅಂತ ಗೊತ್ತಾಗಿದ್ರೆ, ಅಕಸ್ಮಾತ್ ಆರೋಪಿ ಯಾರು ಅಂತ ಗೊತ್ತಾಗಿದ್ರು ಕೂಡ ಅವರಿಗೆ ಯಾಕೆ ಶಿಕ್ಷೆ ಆಗ್ತಿಲ್ಲ?
ಎಸ್, ಈ ಮಾತುಗಳು ಕೇಳಿ ಬರುತ್ತೆ ಎಸ್, ಇದರ ಕುರಿತಾಗಿ ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಕೇಳಿ ಬರ್ತಾ ಇದೆ.
ನೋಡಿ, ಅಕ್ಟೋಬರ್ ಮೂವತ್ತೊಂದಕ್ಕೆ ಬರಬೇಕಾಗಿತ್ತು ಒಂದಿಷ್ಟು ವರದಿ, ಆದ್ರೆ ಬರಲಿಲ್ಲ. ಎಲ್ಲಿ ಆಯ್ತು, ಏನ್ ಕತೆನೋ? ಸೊ ಈ Dharmasthala case ವರದಿ ಲೇಟ್ ಆಗ್ತಾ ಇರೋದು ಯಾಕೆ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕ್ರಿ ಬರ್ತಾ ಇದೆ, ಏನ್ ಕತೆ, ಇನ್ನು ಯಾಕೆ ಬರ್ತಾ ಇಲ್ಲ? ಸೊ ಲೇಟ್ ಆಗ್ತಾ ಇರೋದು ಯಾಕೆ? ಸೊ ಈ ಲೇಟ್ ಹಿಂದೆ ಏನಾದರೂ ಷಡ್ಯಂತ್ರ ಅಡಗಿದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಮತ್ತೊಂದು ಕಡೆ ಧರ್ಮಸ್ಥಳ ಕೇಸ್ಗೆ ಪುಷ್ಟಿ ಕೊಡಲಿದೆಯಾ ಈ ವರದಿ? ಈ ವರದಿ ಬಂದ ನಂತರ ಸಾಕಷ್ಟು ಬೆಳವಣಿಗೆ ಆಗಲಿದೆಯಾ? ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಸ್ವಾಮಿ? ನೋಡಿ, ಎಸ್ ಐ ಟಿ ವರದಿಯಲ್ಲಿ ಇದೆಯಾ ಧರ್ಮಸ್ಥಳದ ಕೇಸ್ನ ನಿಜ ಬಣ್ಣ? ಈ ಕೇಸ್ನ ನಿಜ ಬಣ್ಣ ನಿಜವಾಗ್ಲೂ ಕೂಡ ಈ ಎಸ್ ಐ ಟಿ ವರದಿಯಲ್ಲಿ ಷಡ್ಯಂತ್ರ ರೂಪಿಸಿದವರ ಹೆಸರು ಏನಾದರೂ ಪ್ರಸ್ತಾಪ ಆಗಿದೆಯಾ ಅಥವಾ ಇಲ್ವಾ? ನೂರಾರು ಶವಗಳನ್ನ ಹೂತಿರುವುದು ನಿಜಾನ ಅಥವಾ ಷಡ್ಯಂತ್ರನ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಒಂದು ನಾನು ಕ್ಲಾರಿಟಿ ಕೊಡುವಂತ ಕೆಲಸ ಮಾಡಿಬಿಡ್ತೀನಿ ರೋಶ್ನಿ. ಏನಪ್ಪಾ ಅಂತಂದ್ರೆ, ಈ ವರದಿಗೋಸ್ಕರ ಕಾಯ್ತಾ ಇದ್ರು ಅವರು. ಪ್ರಮುಖವಾಗಿ ವರದಿ ಬರಬೇಕು, ವರದಿಯಲ್ಲಿ ಏನಿದೆ, ಏನು ಸತ್ಯಾಸತ್ಯತೆ ಇದೆ, ಅದೆಲ್ಲವೂ ಕೂಡ ಬಹಿರಂಗ ಆಗಬೇಕು ಅಂತಂದಾಗ ನಿಜವಾಗ್ಲೂ ಕೂಡ ಅಲ್ಲಿ ವರದಿ ಯಾವ ರೀತಿಯಾಗಿ ಸಿದ್ಧತೆ ಆಗಿದೆ ಅಂತ ನೋಡಬೇಕು ಮೊದಲನೇದಾಗಿ. ಸೊ ಏನೇನು ಕೇಸ್ಗಳು ದಾಖಲಾಗಿದೆ ಅಂತ ನೋಡಬೇಕು. ಸೊ ಪ್ರಮುಖವಾಗಿ ಬರೀ ಈ ಬುರುಡೆ ಕೇಸ್ ಅಷ್ಟೇ ಸೀಮಿತ ಇದೆಯಾ ಅಥವಾ ಈ ಹಳೆ ಕೇಸ್ಗೆ ಸಂಬಂಧಪಟ್ಟಾಗೂ ಕೂಡ ಈ ವರದಿಯಲ್ಲಿ ಇದೆಯಾ? ಈ ಪ್ರಶ್ನೆ ಕೂಡ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದ್ರೆ ಎಸ್ ಐ ಟಿಗೆ ಸಾಕಷ್ಟು ನೂರಾರು ದೂರುಗಳು ಬಂತು. ಟಿ ಜಯಂತ್ ಒಂದ್ ಕಡೆ ದೂರು ಕೊಟ್ರು, ಒಂದ್ ಕಡೆ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ಕೂಡ ದೂರು ಕೊಟ್ರು, ಅದರ ಜೊತೆಗೆ ಅವರು ವಿಠಲ ಅವ್ರ ಮಾವ ಕೂಡ ದೂರು ಕೊಟ್ರು, ಗಿರೀಶ್ ಮಠಣ್ಣವರು ಒಂದಿಷ್ಟು ದೂರು ಕೊಡುವಂತ ಕೆಲಸವನ್ನ ಮಾಡಿದ್ರು. ಪದ್ಮಲತಾ, ವೇದವಲ್ಲಿ ಕೇಸ್, ಹಳೆ ಕೇಸ್ಗಳು ಕೂಡ ಮತ್ತೆ ರಿಓಪನ್ ಆಗಬೇಕು ಅಂತ ಎಲ್ಲವೂ ಕೂಡ ಕೊಟ್ಬಿಟ್ರು. ಸೊ ಹಾಗಾಗಿ ಎಸ್ ಐ ಟಿ ವರದಿಯಲ್ಲಿ ಕೇವಲ ನೂರಾರು ಶವಗಳನ್ನ ಹೂತಿಟ್ಟಿದ್ದೆ, ಒಂದ್ ಕಡೆ ಸಮಾಧಿ ಮಾಡಿದ್ದೆ, ಒಂದು ಕಡೆ ಸ್ಮಶಾನ ರೀತಿಯಾಗಿ ನಾನು ತೋರಿಸಿದ್ದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರೇನು ಹೇಳ್ತಾ ಇದ್ದಾರಲ್ಲ, ಅದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಕೊಡುವಂಥದ್ದು ಎಸ್ ಐ ಟಿ ವರದಿ.
ಎಸ್ ಐ ಟಿ ವರದಿ.
ನಿಜ.
ಸೊ ಅದಕ್ಕೋಸ್ಕರ ನಿಜವಾಗ್ಲೂ ಕೂಡ ಇವರು ಷಡ್ಯಂತ್ರ ರೂಪಿಸಿತ್ತಿಲ್ಲ ಅಂತಂದ್ರೆ ನಮಗೂ ಕೂಡ ಹೆಮ್ಮೆ ಇದೆ, ಒಂದು ಹೆಮ್ಮೆ ರೀತಿ.
ಹ್ಮ್ ಹ್ಮ್ ಹೌದು.
ಸೊ ನಾವು ಷಡ್ಯಂತ್ರ ರೂಪಿಸಿಲ್ಲ ರೀ, ಯಾವುದೇ ರೀತಿಯಾದಂಥ ರೂಪಿಸ್ಬೇಕಾಗಿತ್ತು ಅಂದ್ರೆ ನಾವ್ಯಾಕೆ ಹಿಂಗೆ ಇರ್ತಿದ್ವಿ, ಇಷ್ಟೊಂದು ರಾಜಾರೋಷವಾಗಿ ಯಾಕೆ ಓಡಾಡ್ತಿದ್ವಿ, ಎಷ್ಟೊತ್ತಿಗೆ ನಮ್ಗೆ ಅರೆಸ್ಟ್ ಮಾಡ್ತಾ ಇದ್ರಲ್ಲ, ಯಾಕೆ ಅರೆಸ್ಟ್ ಮಾಡಿಲ್ಲ, ಇವು ರೀತಿಯಾದಂಥ ಪ್ರಶ್ನೆ ಓಡುತ್ತೆ.
ಹ್ಮ್ ಓಡಾಡ್ತಿದ್ರು. ಹ್ಮ್
ಯಾಕೆ ಅಂತಂದ್ರೆ ಗಿರೀಶ್ ಮಟ್ಟಣ್ಣವರಿಗೆ ವಿಚಾರಣೆ ಕರೀತಾ ಇದ್ದಾರೆ, ತಿಮ್ರೋಡಿಗೆ ವಿಚಾರಣೆ ಕರೀತಾ ಇದ್ದಾರೆ, ಆದ್ರೆ ಹಾ ಟಿ ಜಯಂತ್ ವಿಚಾರಣೆ ಕರೀತಾ ಇದ್ದಾರೆ, ವಿಠಲ್ ಗೌಡಗೆ ವಿಚಾರಣೆ ಕರೀತಾ ಇದ್ದಾರೆ.
ಹ್ಮ್ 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 ಆದ್ರೂ ನೋಡಿ ಮೊನ್ನೆ ವಿಚಾರಣೆ ಇರೋ ಟೈಮಲ್ಲಿ ಬರ್ಲಿಲ್ಲ, ತಪ್ಪಿಸ್ಕೊಳ್ತಿದ್ದಾರೆ. ಹ್ಮ್ ಹ್ಮ್
ಆದರೆ ಯಾವುದೇ ವಿಚಾರಣೆಗೆ ಬರ್ತಾ ಇಲ್ಲ, ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನುವಂಥ ರೀತಿಯಾಗಿ.
ಬರ್ತಾ ಇಲ್ಲ, ಆರಾಮಾಗಿ ತಲೆ ಕೆಡ್ಸ್ಕೊಳ್ದಿರ ಇದ್ದಾರೆ. ಹ್ಮ್
ಅದಕ್ಕೆ ಇವರು ನೋಟಿಸ್ ಕೊಟ್ಟರೂ ಕೂಡ ಹೌದು ಹ್ಮ್
ಅಲ್ಲ, ಅದಕ್ಕೂ ಒಂದಷ್ಟು ರೀಸನ್ಸ್ ಕೊಟ್ಟಿದ್ದಾರೆ ಬಿಡಿ ಅವರು. ಏನಕ್ಕೆ ಬರಲ್ಲ ಅಂತಂದ್ರೆ ರೀಸನ್ಸ್ ಕೊಟ್ಟಿದ್ದಾರೆ. ಗಂಟೆ ಗಂಟೆ ಕೂರ್ಸ್ಕೊಂಡು ನಮ್ಗೆ ವಿಚಾರಣೆ ನಡೆಸ್ತಾರೆ, ಪದೇ ಪದೇ ವಿಚಾರಣೆ ವಿಚಾರಣೆ ಅಂತ ಹೇಳಿ ನಮ್ಗೆ ಒಂಥರ ಮೆಂಟಲಿ ಟಾರ್ಚರ್ ಆಗ್ತಾ ಇದೆ, ಬೇರೆ ಬೇರೆ ಹಿಂಸೆ ಆಗ್ತಾ ಇದೆ, ನಮಗೂ ಹೆಂಡತಿ ಮಕ್ಕಳು ಮನೆ ಮಠ ಇದೆ, ಕೆಲ್ಸಗಳಿರುತ್ತೆ, ಹಂಗಂತೇಳಿ ಬರೀ ವಿಚಾರಣೆಗೆ ಬಂದು ಕೂರ್ಬೇಕಾ, ಏನೇನೋ ರೀಸನ್ಗಳು ಹೇಳಿದ್ದಾರೆ.
ಹೌದು ಹಾಂ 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 ಹ್ಮ್ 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 ಯಾಕೆ ನಮಗೂ ನಿಮಗೂ ಯಾಕೆ ಕರೆಯಲ್ಲ? ಹ್ಮ್ ಹ್ಮ್ ನಮಗೂ ನಿಮಗೂ ಯಾಕೆ ಕರೆಯಲ್ವಾ?
ಅದೇ ಮತ್ತೆ ಎಲ್ಲರಿಗೂ ಇರುತ್ತೆ.
ಹಾಗಾದ್ರೆ ಕರಿಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಹೆಂಡತಿ ಮಕ್ಕಳು ಇದ್ದಾರೆ ಅಂತಂದಾಗ ಅವ್ರ ಮೇಲೆ ಆರೋಪಗಳು ಕೇಳಿ ಬಂದಾಗ ಅವರೇ ಬರ್ಬೇಕಲ್ವಾ? ಹ್ಮ್ ಅವರೇ ಬರಬೇಕು.
ಬರ್ಬೇಕಾಗತ್ತೆ, ಹೌದು.
ನೋಡಿ, ಇವ್ರು ಬರಲ್ಲ ಅನ್ನುವಂಥ ಕಾರಣದಿಂದಾಗೆ ಮನೆಗೆ ಹೋಗಿ ಅಂಟಿಸಿದ್ದಾರೆ ನೋಟಿಸು.
ಹ್ಮ್ ಆದ್ರೂ ತಲೆ ಕೆಡ್ಸ್ಕೊಂಡಿಲ್ಲ.
ಇವ್ರು ಬರಲ್ಲ ಅಂತ ಗೊತ್ತಿತ್ತು ಅವರಿಗೆ ಸಹಜವಾಗಿ.
ಹ್ಮ್
ಆದರೂ ಕೂಡ ಅಂತಂದ್ರೆ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಏನು ಮಾಡಿಬಿಟ್ರು ಗೊತ್ತಾ? ಇನ್ನೊಂದು ಅವರಿಗೆ ಸಮಯ ಕೊಟ್ಬಿಟ್ರು, ಮೂರು ದಿನದಲ್ಲಿ ನೀವು ಬರಬೇಕು, ಏಳು ದಿನದಲ್ಲಿ ಇವ್ರು ಬರಬೇಕು.
ಹ್ಮ್ ಹ್ಮ್ ಸಮಯ ಕೊಟ್ಟಷ್ಟು ಸದರ ಆಗೋಯ್ತು ಇವ್ರಿಗೆಲ್ಲ.
ಹಾಂ, ಅವರಿಗೆ ಹಿಂಗಾಗ್ಬಿಡ್ತು, ಏ ಬಿಡ್ರಿ ಎಸ್ ಐ ಟಿ ಅಧಿಕಾರಿಗಳು ನಮ್ಮ ಮಾತು ಕೇಳ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರಿಗೆ ಒಂದು ರೀತಿಯಾದಂಥ ಪುಷ್ಟಿ ಸಿಕ್ಕಂಗೆ ಆಗ್ಬಿಡ್ತು.
ಹ್ಮ್
ಬಿಡಿ, ಏನಿದ್ರೆ ಏನಾಯ್ತು, ಒಂದು ಕಡೆ ಹೇಳ್ತಾ ಇದ್ದಾರೆ ಹೌದು, ಒಂದು ಕಡೆ ನೋಟಿಸ್ ಕೊಟ್ಟರೆ ಸಡನ್ ಆಗಿ ಬರಬೇಕು ಬರಬಾರ್ದು ಅನ್ನುವಂಥ ಕಾನೂನು ರೀತಿಯಾಗಿ ಅದು ಏನಿದೆ ಅದನ್ನು ನೋಡ್ಕೊಳ್ಬೇಕು.
ಹ್ಮ್ ಹೌದು.
ಆದರೂ ಕೂಡ ಒಂದಿಷ್ಟು ಬಿಗ್ ರಿಲೀಫಿಂದ ಓಡಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ನನಗನ್ಸುತ್ತೆ ಭಾಳ ಮಂಡ ಧೈರ್ಯ ಬಿಡು ಮಾರಾಯ ಇವ್ರದ್ದು, ಭಾಳ ಮಂಡ ಧೈರ್ಯ ಇವ್ರದ್ದು.
ಹ್ಮ್ ಹ್ಮ್
ಏನೇ ಅಪ್ಪ ಕಾನೂನನ್ನ ಗೌರವಿಸ್ಬೇಕಾದವರು, ಕಾನೂನನ್ನ ನೋಡ್ಕೊಬೇಕಾದವರು, ಕಾನೂನಿನ ಅರಿವಿದೆ ಗಿರೀಶ್ ಮಟ್ಟಣ್ಣವ್ರಿಗೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದವರು, ಯಾವ ರೀತಿಯಾಗಿ ತನಿಖೆ ಆಗುತ್ತೆ, ಏನು ಕತೆ ಅದೆಲ್ಲವೂ ಕೂಡ ಅವ್ರಿಗೆ ಗೊತ್ತಿದೆ.
ಹೌದೌದೌದು, ಕೆಲಸ ಮಾಡಿದರು, ಎಕ್ಸ್ಪೀರಿಯನ್ಸ್ ಇದೆ. ಹ್ಮ್ ಗೊತ್ತಿದೆ.
ಕಾನೂನು ಬಗ್ಗೆ ಪಾಠ ಮಾಡುವಂಥ ವ್ಯಕ್ತಿ ಬೇರೆಯವರಿಗೆ, ಬಟ್ ಕಾನೂನು ಬಗ್ಗೆ ಅವರಿಗೆ ಗೊತ್ತಿಲ್ವಾ?
ಹ್ಮ್ ಹ್ಮ್ ಗೊತ್ತಿಲ್ವಾ ಅಂತ ನಿಜ.
ಹಾಗಾದ್ರೆ ಈ ರೀತಿಯ ಪ್ರಶ್ನೆ ಸಹಜವಾಗಿ ಮೂಡುತ್ತಲ್ಲ. ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಏನದನ್ನ ನೋಡ್ಕೊಂಬಿಡಿ.
ಎಸ್ ನೋಡಿ, ಧರ್ಮಸ್ಥಳ ಬುರುಡೆ ಕೇಸ್ ತನಿಖೆಗೆ ಹೈಕೋರ್ಟ್ ತಡೆ. ಈಗ ಬಂಧನ ಭೀತಿಯಲ್ಲಿದ್ದಂತಹ ಬುರುಡೆ ಗ್ಯಾಂಗ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸದ್ಯಕ್ಕೆ ನವೆಂಬರ್ ಹನ್ನೆರಡರವರೆಗೆ ತನಿಖೆಗೆ ತಡೆ ನೀಡಿದೆ ಹೈಕೋರ್ಟ್. ಅಲ್ಲಿಯವರೆಗೂ ಬುರುಡೆ ಗ್ಯಾಂಗ್ ಪ್ಲಾನ್ ಏನು ಹಾಗಾದ್ರೆ? ಸದ್ಯ ಅವ್ರಿಗೆ ರಿಲೀಫ್ ಸಿಕ್ಕಿದೆ, ಆದ್ರೆ ಅಲ್ಲಿವರೆಗೆ ಏನ್ ಮಾಡ್ತಾರೆ ಅಥವಾ ಬೇರೆ ಏನಾದ್ರೂ ಪ್ಲಾನ್ ಶುರು ಮಾಡ್ತಾರಾ ಅನ್ನುವಂತ ಪ್ರಶ್ನೆ ಅಲ್ಲಿ ಮೂಡ್ತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸ್ ತನಿಖೆಗೆ ಒಂದು ಕಡೆ ಹೈಕೋರ್ಟ್ ಸ್ವಲ್ಪ ರಿಲೀಫ್ ಕೊಟ್ಟಿದೆ ನೋಡಿ, ಹನ್ನೆರಡನೇ ತಾರೀಕಿನವರೆಗೂ ಸ್ವಲ್ಪ ಅವ್ರಿಗೆ ಬ್ರೇಕ್ ಕೊಟ್ಟಿದ್ದಾರಂತೆ.
ಎಸ್, ಹೌದು
ಆದ್ರೂ ಕೂಡ ಸಿರಾಜ್, ಹನ್ನೆರಡನೇ ತಾರೀಕುವರೆಗೂ, ಇವಾಗ ಇನ್ನು ಒಂದನೇ ತಾರೀಕು, ಒಂದ್ ಸ್ವಲ್ಪ ದಿನ ಟೈಮ್ ಇದೆ, ಅಲ್ಲಿವರೆಗೂ ಏನಾದ್ರೂ ಹೊಸ ಪ್ಲಾನ್ ಮಾಡ್ಕೋತಾರ, ಏನಾದ್ರೂ ಹೊಸ ಡ್ರಾಮಾ ಏನಾದ್ರೂ ಕ್ರಿಯೇಟ್ ಮಾಡ್ತಾರ ಇವರು ಅಂತ ನನ್ಗೆ ಯಾಕೋ ಹಂಗೆ ಅನಿಸ್ತಾ ಇದೆ.
ಹೌದು, ಸರಿ ಸುಮಾರು. ಎಸ್, ಯಾಕಂದ್ರೆ ಅದು ಅನುಮಾನ.
ಮತ್ತೆ ಹೊಸಬ್ರು ಯಾರೋ ಎಂಟ್ರಿ ಕೊಡೋದು ಅಥವಾ ಏನೋ ಹೊಸ ಸೀನ್ ಕ್ರಿಯೇಟ್ ಮಾಡೋದು, ಹೊಸ ಡ್ರಾಮಾ ಶುರು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಈಗಾಗ್ಲೇ ಆ ಕೇಸ್ನೇ ವಾಪಸ್ ತಗೋ ತಗೊಳ್ತೀವಿ ಅಂತ ಹೇಳಿ ಒಂದು ಕಡೆ ರಿಟ್ ಅರ್ಜಿ ಕೊಟ್ಟಿರೋದು ಅಲ್ವಾ?
ಹ್ಮ್ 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 ಹ್ಮ್
ಇಷ್ಟೆಲ್ಲ ಮಾಡಿದ್ದಾರೆ ಅಂತಂದ್ರೆ ಇನ್ ಸ್ವಲ್ಪ ದಿನ ಟೈಮ್ ಸಿಕ್ಕಿದೆ ಮತ್ತೆ ಹೊಸ ಡ್ರಾಮಾ ಇವ್ರು ತೆಗಿಬೋದು ಅಂತ ಅನಿಸ್ತಾ ಇದೆ.
ಎಸ್, ಅಂದರೆ ಈ ರಿಟರ್ನ್ ಅರ್ಜಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ಹೈಕೋರ್ಟ್ ಒಂದಿಷ್ಟು ತಡೆಯನ್ನ ತರುತ್ತೆ, ಪ್ರಮುಖವಾಗಿ ಬುರುಡೆ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾದಂಥ ಗೆಲುವಿನ ಸಂಭ್ರಮ ಅವರಲ್ಲಿ.
ಹ್ಮ್ ಹ್ಮ್
ಅಂತಂದ್ರೆ ಹನ್ನೆರಡರವರೆಗೂ ಕೂಡ ನಮಗೆ ಸಮಯ ಕೊಡ್ತಲ್ಲ, ನಮಗೆ ಸಮಯ ಅವಕಾಶವನ್ನ ಕೊಡ್ತಲ್ಲ.
ಕೊಡ್ತಲ್ಲ,
ನಿಜವಾಗ್ಲೂ ಕೂಡ ಒಂದು ಕಡೆ ಹೈಕೋರ್ಟ್ಗೆ ಯಾವ ರೀತಿಯಾಗಿ ಮನವಿ ಮಾಡ್ತಿದ್ರು ಅಂತಂದ್ರೆ ಇದೇ ಸಮಯ ಬೇಕಾಗಿತ್ತು ಅವರಿಗೂ ಕೂಡ ಒಂದು ರೀತಿಯಾಗಿ. ಹೌದಪ್ಪ, ಒಳ್ಳೆ ಸಮಯ ಕೊಟ್ಬಿಟ್ರು ನಮಗೆ, ಹನ್ನೆರಡನೇ ತಾರೀಕುವರೆಗೂ ಕೂಡ ಏನು ಮಾ ಹೇಳಂಗಿಲ್ಲ ಕೇಳಂಗಿಲ್ಲ, ಎಲ್ಲವೂ ಕೂಡ ಆರಾಮಾಗಿ ಮಾಡ್ಕೊಳ್ಬಹುದು. ಒಂದು ರೀತಿಯಾದಂಥ ಪ್ಲಾನು ನಿಜವಾಗ್ಲೂ ನೀವು ಅವಾಗ ಹೇಳ್ತಾ ಇದ್ರಿ, ಅಲ್ಲಿವರೆಗೂ ಕೂಡ ಬುರುಡೆ ಗ್ಯಾಂಗ್ ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ಬಂದ್ರು ಮಾಡ್ಕೋಬಹುದು.
ಹ್ಮ್ ಮಾಡ್ಬೋದು.
ಯಾಕೆ ಅಂತಂದ್ರೆ ಅವರ ಮೇಲೆ ಈ ರೀತಿಯಾಗಿ ಆರೋಪ ಬರ್ತಾ ಇರೋದು ಯಾಕೆ ಗೊತ್ತಾ? ಇದೇ ಎರಡು ವರ್ಷಗಳ ಹಿಂದೆ ಒಂದಿಷ್ಟು ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ರೂಪಿಸಿದ್ರು ಅಂತ ಆರೋಪಗಳು ಕೇಳಿಬಂತು.
ಹಾ, ಷಡ್ಯಂತ್ರ ಮಾಡೋದು, ಪ್ಲಾನ್ ಮಾಡೋದು. ಹೌದು ಹೌದು.
ಇದೇ ಚಿನ್ನಯ್ಯನನ್ನ ಮುಂದೆ ಇಟ್ಕೊಂಡು ಆಟ ಆಡಿದ್ರು ಅಂತ ಒಂದಿಷ್ಟು ವಿಡಿಯೋಗಳ ಮಾಡುವ ಮೂಲಕ ನಾವೆಲ್ಲಿ ತಗ್ಲಾಕೊಂಡ್ಬಿಡ್ತೀವಿ, ನಾವೆಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಸಮಯ ಸಮಯ ತಕ್ಕಂತೆ ಒಂದಿಷ್ಟು ವಿಡಿಯೋಗಳನ್ನ ಮಾಡುವ ಮೂಲಕ ಬಿಡುವ ಮೂಲಕ ಅಂತಂದ್ರೆ ಜಾಲತಾಣದಲ್ಲಿ ಹಿಂಗಾಗೋಗ್ಬಿಡ್ತು ಅಂತಂದ್ರೆ ಸಾಕಷ್ಟು ಜನರಿಗೆ ಕನ್ಫ್ಯೂಸ್ ಮಾಡುವಂತ ಕೆಲಸ ಆಯ್ತು.
ಹ್ಮ್ ಹ್ಮ್ ನಿಜ ಮಾಡಿದ್ದಾರೆ.
ಎಸ್ ಐ ಟಿ ಅಧಿಕಾರಿಗಳು ಕೂಡ ಕನ್ಫ್ಯೂಸ್ ಆಗೋಗ್ಬಿಡ್ತು.
ನಂಬಿಟ್ರಲ್ಲ ಜನ ಅದನ್ನ.
ಹಾ, ಇದೇ ಚಿನ್ನಯ್ಯ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಬೇಕಾದಂತ ಸತ್ಯವನ್ನ ಹೇಳಿಲ್ಲ.
ಹ್ಮ್
ನ್ಯಾಯಾಧೀಶರ ಮುಂದೆ ಒನ್ ಏಯ್ಟಿ ತ್ರೀ ಹೇಳಿಕೆ ಕೊಡ್ತಾನೆ, ನೋಡಿ ನಾನು ಒಂದೇ ಸ್ಥಳದಲ್ಲಿ ಹತ್ತು ಶವಗಳನ್ನ ಹುತ್ತಿದ್ದೀನಿ ಅಂತ.
ಕೊಡ್ತಾನೆ. ಹ್ಮ್
ಸೊ ಇವೆಲ್ಲವೂ ಕೂಡ ನೋಡ್ತಾ ಹೋದಾಗ ಎಷ್ಟೊಂದು ಪ್ಲಾನ್ ಮಾಡ್ಕೊಳ್ಳುವಂಥ ತಂಡ ಇನ್ನು ಹನ್ನೆರಡು ದಿನ ಸಿಕ್ಕಾಗ ಸಮಯ ಹಾ ಏನಾದರೂ ಪ್ಲಾನ್ ಮಾಡಿದ್ರು ಮಾಡಬಹುದು, ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ.
ಏನೋ ಒಂದು ಹೊಸ ಡ್ರಾಮಾ ಕ್ರಿಯೇಟ್ ಮಾಡ್ತಾರೆ. ಹ್ಮ್ ಮಾಡ್ಬೋದು. ಇಲ್ಲ,
ಸೊ ಅನುಮಾನವೂ ಕೂಡ ಇಲ್ಲ, ಅದರ ಜೊತೆಗೆ ಆ ಗ್ಯಾಂಗ್ ಕೂಡ ಹಾಗೇ ಇದೆ ಅನ್ನುವಂಥ ಕೂಡ ಗೊತ್ತಾಗ್ತಾ ಇದೆ ನಮಗೆ.
ಗೊತ್ತಾಗ್ತಾರೆ. ಹೌದು.
ಯಾವ ರೀತಿಯಾಗಿ ಅವರ ಒಂದಿಷ್ಟು ವರ್ತನೆಗಳಾಗಿರ್ಬೋದು, ಮಾತಾಡುವಂಥ ಶೈಲಿಗಳಾಗಿರ್ಬೋದು, ಪದೇ ಪದೇ ಅವರದೇ ಆದಂಥ ಒಂದಿಷ್ಟು ಹ್ಮ್
ಅಲ್ಲ, ಆಮೇಲೆ ಹೈಕೋರ್ಟ್ ಇಂದ ಇವ್ರಿಗೊಂದ್ ಸ್ವಲ್ಪ ರಿಲೀಫ್ ಕೊಟ್ಟಿದ್ದಾರೆ ಅಂತಂದ್ರೆ ಸಿರಾಜ್ ಸುಖ ಸುಮ್ನೆ ಕೊಟ್ಟಿರಲ್ಲ.
ಹೌದು
ಈಗ ನೋಡಿ, ಬಹುಶಃ ಅವರ ಚಲನವಲನ ಇರ್ಬೋದು ಅಥವಾ ಅವ್ರು ಏನ್ ಮಾಡ್ತಾರೆ, ಎಲ್ಲಿ ಹೋಗ್ತಾರೆ, ಇಷ್ಟು ದಿನ ಸ್ವಲ್ಪ ದಿನ time ಅದೇನೋ ಹೇಳ್ತಾರ, ಸುಮ್ನೆ ಟ್ರೈ ಮಾಡಿ ಬಿಡೋ ಬಿಡೋದಷ್ಟೇ, ಒಂದ್ ಸ್ವಲ್ಪ ದಿನ ಟೈಮ್ ಕೊಡೋಣ, ಆ ಗ್ಯಾಪ್ ಅಲ್ಲಿ ಇವ್ರು ಏರ್ ಏನೆಲ್ಲ ಮಾಡ್ತಾರೆ ಅಂತ ಹೇಳಿ ಗಮನ ಇಡೋದಕ್ಕೋಸ್ಕರ ಅಥವಾ ಎಲ್ಲವೂ ಕೂಡ ಅಬ್ಸರ್ವೇಷನ್ಗೋಸ್ಕರ ಮಾಡಿರ್ಬಹುದು, ಅದು ಇರ್ಬೋದು.
ಎಲ್ಲ ಗಮನಿಸಿರ್ತಾರೆ. Yes, of course of course. ಹ್ಮ್ ಹ್ಮ್ ಈ ರೀತಿಯಾಗೂ ಪ್ಲಾನ್ ಮಾಡಿರ್ಬೋದು. ಎಸ್,
ಅಥವಾ ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ರೀತಿ ನಿಜವಾಗ್ಲೂ ಈ ಗ್ಯಾಂಗ್ ತುಂಬಾ ತಪ್ಪು ಮಾಡೇ ಇಲ್ಲ, ಆಲ್ಮೋಸ್ಟ್ ಹೇಳಿರುವಂತದ್ದು ಕನಿಷ್ಠ ಒಂದ್ ಫಿಫ್ಟಿ ಪರ್ಸೆಂಟ್ ಆದ್ರೂ ನಿಜ ಇರಬಹುದು, ಫಿಫ್ಟಿ ಪರ್ಸೆಂಟ್ ಸುಳ್ಳು ಇರಬಹುದು ಅನ್ನುವಂತ ಒಂದು ಏನು ಪ್ಲಸ್ ಪಾಯಿಂಟ್ ಇಟ್ಕೊಂಡು ಏನಾದ್ರೂ ಇವ್ರಿಗೆ ಬ್ರೇಕ್ ಕೊಟ್ಟಿದ್ರು ಕೊಟ್ಟಿರ್ಬೋದು, ಅಥವಾ ಅಬ್ಸರ್ವೇಷನ್ಗೋಸ್ಕರ ಕೊಟ್ಟಿದ್ರು ಕೊಡ್ಬೋದು ಅಂತ ಅನಿಸ್ತಾ ಇದೆ.
ಹ್ಮ್ ಅಂದ್ರೆ ಹಾ ಎಸ್ ಹೇಳಕ್ಕಾಗಲ್ಲ.
ಹ್ಮ್
ಯಾಕೆಂತಂದ್ರೆ ಇವರು ಸಾಕ್ಷ್ಯ ನಾಶ ಆದ್ರೂ ಏನಾದರೂ ಮಾಡಬಹುದು.
ಮಾಡ್ಬೋದು. ಹ್ಮ್
ಸೊ ಹನ್ನೆರಡು ದಿನ ಕೊಟ್ಟಿದ್ದಾರೆ ಇವ್ರಿಗೆ ಸಮಯ. ಈ ಹನ್ನೆರಡು ದಿನದಲ್ಲಿ ಏನಾದರೂ ಒಂದಿಷ್ಟು ಪ್ಲಾನ್ ಮಾಡ್ತಾರೆ, ಯಾರು ಇವ್ರನ್ನ ಹೋಗಿ ಭೇಟಿ ಆಗ್ತಾರೆ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅದೆಲ್ಲವೂ ಕೂಡ ನೋಡ್ತಿರ್ಬೋದು, ಹಂಗೂ ಕೂಡ ಒಂದಿಷ್ಟು ಪ್ಲಾನ್ ಮಾಡ್ತಿರ್ಬೋದು.
ಎಲ್ಲ ಎಲ್ಲ ಅಬ್ಸರ್ವೇಷನ್ ಹ್ಮ್
ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಕೋರ್ಟು ಕಾನೂನು ನೋಡ್ತಾ ಹೋದಾಗ ಸುಮ್ಮನೆ ಕೂರುವಂಥದ್ದಲ್ಲ. ಅದಕ್ಕೆ ಹೇಳ್ತಾರಲ್ಲ, ಕಾನೂನಿಗೆ ಹಾತ್ ಬೋತ್ ಲಂಬೆ ಅಂತಾರಲ್ಲ, ಅದು ನಿಜವಾಗ್ಲೂ ಕೂಡ.
ಸುಮ್ಮನೆ ಕೂರಲ್ಲ ಅವರು. ಹ್ಮ್ ನಿಜ. ಎಸ್
ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಏನು ಗಮನಿಸೋಣ.
ಎಸ್ ನೋಡಿ, ತನಿಖೆ ಇಲ್ಲಿಗೆ ನಿಲ್ಲಿಸ್ಬಿಡುತ್ತಾ ವಿಶೇಷ ತನಿಖಾ ತಂಡ ಅನ್ನುವಂತ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಬುರುಡೆ ತನಿಖೆಗೆ ಈಗಾಗಲೇ ನವೆಂಬರ್ ಹನ್ನೆರಡರವರೆಗೆ ಹೈಕೋರ್ಟ್ ತಡೆ ಕೊಟ್ಟಿದೆ. ವಿಚಾರಣೆ ಮಾಡಬಹುದು, ಆದ್ರೆ ಬಂಧಿಸುವಂತಿಲ್ಲ. ಕೊನೆಗೂ ಬಯಲಾಗುತ್ತಾ ಧರ್ಮಸ್ಥಳ ಸತ್ಯ? ಹಾಗಾದ್ರೆ ಎಲ್ಲರ ಚಿತ್ತ ಧರ್ಮಸ್ಥಳದ ಎಸ್ಐಟಿ ವರದಿ ಅಂತ ಇರುವಂತದ್ದು.
ಹ್ಮ್
ವಿಚಾರಣೆ ಮಾಡಬಹುದಂತೆ, ಆದ್ರೆ ಬಂಧಿಸುವಂತಿಲ್ಲ.
ಎಸ್
ಕೊನೆಗೆ ಏನಾಗುತ್ತೆ ಹಾಗಾದ್ರೆ? ನಿಜವಾಗ್ಲೂ ಈ ಒಂದು ಸತ್ಯ ಬಯಲಾಗುತ್ತಾ? ನೋಡಿ, ವಿಚಾರಣೆ ಮಾಡಬಹುದು ಸರಿ, ನೀವು ವಿಚಾರಣೆ ಮಾಡ್ಬೇಕು ಅಂತಂದ್ರೆ ಇವ್ರು ಯಾವಾಗೆಲ್ಲ ವಿಚಾರಣೆ ಕರೀತಾ ಇದಾರೋ ಆವಾಗ ವಿಚಾರಣೆಗೆ ಇವ್ರು ಬರ್ತಾ ಇಲ್ಲ, ಮತ್ತೆ ಇವ್ರು ಬಂಧಿಸುವಂತಿಲ್ಲ ಅಂತ ಹೈಕೋರ್ಟ್ ಹೇಳ್ಬಿಟ್ಟಿದೆ.
ಹ್ಮ್ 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 ಹೌದು. ಹ್ಮ್
ಆಮೇಲೆ ಯಾವುದೇ ಬಲವಂತ ಕ್ರಮನೂ ಬೇಡ ಅಂತ ಹೇಳಿದ್ದಾರೆ.
ಒತ್ತಡ ಹೇರಂಗಿಲ್ಲ ಅವ್ರ ಮೇಲೆ.
ಹ್ಮ್ ಯಾವುದೇ ರೀತಿಯಾದಂತಹ ಬಲವಂತ ಕ್ರಮ ಬೇಡ, ಪ್ರೆಷರ್ ಹಾಕ್ಬೇಡಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲೋ ಒಂದ್ ರೀತಿ ಸ್ವಲ್ಪ ಆ ತಲೆ ಕೆಡ್ಸ್ಕೊತಾ ಇಲ್ಲ, ಸ್ವಲ್ಪ ಒಂದ್ ಕಿವಿ ಈ ಕೈ ಅದೇನೋ ಹೇಳ್ತಾರಲ್ಲ, ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಡೋ ಅಂತ ಕೆಲಸ ಏನಾದ್ರೂ ಇಲ್ಲಿ ಆಗ್ತಾ ಇದೆಯಾ ಅಂತ ಅನಿಸ್ತಾ ಇದೆ.
ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲ ಒಂದ್ ರೀತಿ ಅನುಮಾನ ಬರ್ತಾ ಇದೆ ಸಿರಾಜ್. ಈಗ ನಾವೆಲ್ಲ ಕ್ಲೈಮ್ಯಾಕ್ಸ್ ಹಂತದಲ್ಲಿದೆ, ವರದಿ ಬರುತ್ತೆ, ಸತ್ಯ ಗೊತ್ತಾಗುತ್ತೆ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಕಾಯ್ತಾ ಇದೀವಿ ಇಲ್ಲಿ ಸಾವಿರಾರು ಜನ.
ಎಸ್ ಹ್ಮ್
ಆದ್ರೆ ಈ ವಿಚಾರಣೆ ಅಥವಾ ಈ ಕೇಸ್ ಏನಾದ್ರೂ ಇಲ್ಲಿಗೆ ನಿಂತು ಬಿಡುತ್ತಾ ಅಂತ ಏನ್ ಅನ್ಸುತ್ತೆ ನಿಮ್ಗೆ?
ಎಸ್ ಈಗ ಪ್ರಮುಖವಾಗಿ ವರದಿ ಕೊಟ್ಟ ನಂತರ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ಕೈ ತೊಳ್ಕೊಂಡ್ಬಿಡ್ತಾರಾ ಅಂತ ಒಂದಿಷ್ಟು ಅನುಮಾನ.
ಅನುಮಾನ, ಹೌದು.
ಯಾಕೆ ಅಂತಂದ್ರೆ ಅವರಿಗೂ ಕೂಡ ಸಾಕಾಗ್ಬಿಟ್ಟಿದ್ದಾರೆ.
ಹ್ಮ್
ಏನಪ್ಪ ಈ ತನಿಖೆ ಮಾಡಿ ಮಾಡಿ ಎಲ್ಲೂ ಕೂಡ ಸುತ್ತಿ ಬಳಸಿ ಸುತ್ತಿ ಬಳಸಿ ಎಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಎಲ್ಲೂ ಕೂಡ ಸಿಗ್ತಾ ಇಲ್ಲ.
ಹ್ಮ್
ಅಲ್ಲಿ ಹೋದ್ರೆ ಸಾಕ್ಷಿಗಳು ನಾಶ ಆಗುತ್ತೆ, ಇಲ್ಲಿ ಬಂದ್ರೆ ಇವರಿಲ್ಲ.
ಹ್ಮ್
ಇನ್ನು ಈ ಘಟನೆ ಆಗಿದೆ, ಒಂದಿಷ್ಟು ಅತ್ಯಾಚಾರ ಆಗಿದೆ, ಒಂದಿಷ್ಟು ರೇಪ್ ಆಗಿದೆ, ಒಂದ್ ಕಡೆ ಮರ್ಡರ್ ಆಗಿದೆ ಅಂತಂದಾಗ ಆ ಆರೋಪಿಗಳು ಯಾರು ಅಂತ ಗುರುತು ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಸೊ ಈ ರೀತಿ ಆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಸಿ ಐ ಡಿನೇ ಬಂದ್ಬಿಟ್ಟು ಹೋಗ್ಬಿಟ್ಟಿದೆ ರೀ.
ಹ್ಮ್ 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 ಹ್ಮ್
ಅವಾಗ ಸೌಜನ್ಯ ಕೇಸ್ನಲ್ಲಿ ಆವಾಗನೇ ಬಂದು ಹೋಗ್ಬಿಟ್ಟಿದೆ. ಇನ್ನು ಎಸ್ ಐ ಟಿ ಪ್ರಮುಖವಾಗಿ ನಂಬಿಕೆ ಇದೆ, ಯಾವುದೇ ರೀತಿಯಾದಂಥ ಇಲ್ಲಿ ತಪ್ಪುಗಳು ಆಗೋದಿಲ್ಲ, ನಿಷ್ಪಕ್ಷವಾದಂಥ ತನಿಖೆ ಮಾಡಿ ಸರ್ಕಾರಕ್ಕೆ ಒಂದಿಷ್ಟು ಒಳ್ಳೆ ವರದಿಯನ್ನ ಕೊಡ್ತಾರೆ ಅನ್ನುವಂಥದ್ದು.
ಆಗಲ್ಲ ಅನ್ನೋ ನಂಬಿಕೆ. ಹ್ಮ್
ಇದರಲ್ಲಿ ನಿಜವಾದ ಬಣ್ಣ ಏನು ಅನ್ನುವಂಥದ್ದು ಎಲ್ಲವೂ ಕೂಡ ಗೊತ್ತಾಗುತ್ತೆ. ಷಡ್ಯಂತ್ರ ಮಾಡಿದವರಾಗಿರ್ಬೋದು, ಷಡ್ಯಂತ್ರ ಹಿಂದೆ ಇರುವಂಥದ್ದಾಗಿರ್ಬೋದು, ಅದರ ಜೊತೆಗೆ ಅಲ್ಲಿ ಆಗಿರುವಂಥ ಘಟನೆಗಳ ಬಗ್ಗೆ ಆಗಿರ್ಬೋದು, ಇನ್ನು ಯಾರ್ಯಾರಿಗೆ ನ್ಯಾಯ ಸಿಕ್ಕಿಲ್ಲ ಅವರಿಗೆ ನ್ಯಾಯ ದೊರಕಿಸುವ ಕೊಡುವಂಥ ಕೆಲಸ ಇದೇ ಎಸ್ ಐ ಟಿ ಮಾಡುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ.
ಹ್ಮ್ ಕೆಲ್ಸ, ನಂಬಿಕೆ. ಹ್ಮ್
ಅದೇ ನಂಬಿಕೆಯ ಮೇಲೆ ಸಾಕಷ್ಟು ಕುಟುಂಬಗಳು ಬದುಕ್ತಾ ಇದ್ದಾವೆ, ಅಲ್ಲಿ ಇನ್ನೂ ಕೂಡ ಬದುಕ್ತಾ ಇದೆ.
ಹ್ಮ್
ಈಗಲೂ ಕೂಡ ನಮಗೆ ನ್ಯಾಯ ಸಿಗಬಹುದು. ನ್ಯಾಯ ದೇವತೆ ಮೇಲೆ, ನ್ಯಾಯಾಲಯದ ಮೇಲೆ, ನ್ಯಾಯಾಧೀಶರ ಮೇಲೆ, ಅಲ್ಲಿ ಅವರ ಪರ ವಕೀಲರ ಮೇಲೆ ಒಂದಿಷ್ಟು ನಂಬಿಕೆ ಇದೆ.
ಹ್ಮ್ ನಂಬಿಕೆ.
ಈಗಲಾದರೂ ಕೂಡ ನಮಗೆ ನ್ಯಾಯ ದೊರಕಿಸಿ ಕೊಡ್ತಾರಪ್ಪ, ಎಷ್ಟು ವರ್ಷಗಳ ಕಾಲ ಕಾಯ್ತಾ ಇದ್ದೀವಿ, ನನ್ನ ಮಗಳಿಗೆ ಒಂದಿಷ್ಟು ನ್ಯಾಯ ಸಿಗ್ತಾ ಇಲ್ಲಲ್ಲ ಸ್ವಾಮಿ ಅಂತ ಬಡ್ಕೊಳ್ತಾ ಇದ್ದವ್ರಿಗೆ ಎಲ್ಲರಿಗೂ ಕೂಡ ಪ್ರಮುಖವಾಗಿ ಯಾಕೆ ಅಂತಂದ್ರೆ ಅವರ ಮನೆ ಹೆಣ್ಣು ಮಕ್ಕಳನ್ನ ಕಳ್ಕೊಂಡ ಅವರಿಗೆ ಆ ನೋವು ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ.
ಹ್ಮ್ ಇರುತ್ತೆ, ನಿಜ, ಖಂಡಿತ ಇರುತ್ತೆ.
ಆ ನೋವು ನಿಜವಾಗ್ಲೂ ಕೂಡ ಸರಿಸುಮಾರು ಹದಿಮೂರು ವರ್ಷ ಆಯಿತು.
ಹ್ಮ್
ಆ ಹದಿಮೂರು ವರ್ಷದ ಹಿಂದೆ ಬೇರೆ ಬೇರೆ ಮಾವುತನ ಕೇಸ್ ಆಗಿರ್ಬೋದು, ಪದ್ಮಲತಾ ಕೇಸ್ ಆಗಿರ್ಬೋದು, ವೇದವಲ್ಲಿ ಕೇಸ್ ಆಗಿರ್ಬೋದು, ಅವೆಲ್ಲವೂ ಕೂಡ ನೋಡ್ತಾ ಹೋದಾಗ ಈಗಲೂ ಕೂಡ ಕುಟುಂಬ ನೋಡ್ತಾ ಆಗ ಏನಪ್ಪಾ ನಮ್ಮ ಕುಟುಂಬದಲ್ಲಿ ಹಿಂಗಾಗೋಗ್ಬಿಡ್ತು, ಆದರೆ ಬೇರೆ ಕುಟುಂಬದಲ್ಲಿ ಆದರೂ ಕೂಡ ಒಂದಿಷ್ಟು ನ್ಯಾಯ ಸಿಗುವಂಥ ಕೆಲಸಗಳು ಆಗ್ತಾ ಇಲ್ಲಲ್ಲ.
ಹ್ಮ್ ಕೇಸ್ ಆಗಿ ಹ್ಮ್
ಧರ್ಮಸ್ಥಳದಲ್ಲಿ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ಹಂಗಾಗ್ತಿದೆ, ಹಿಂಗಾಗ್ತಾ ಇದೆ, ಹಿಂಗೆಲ್ಲವೂ ಕೂಡ ಆಗ್ತಾ ಇದೆ.
ಹ್ಮ್
ಆದರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಯಾಕೆ ಕಣ್ಣು ತೆರಿತಾ ಇಲ್ಲ ಅಂತ, ಯಾಕೆ ತೆರಿತಾ ಇಲ್ಲ?
ಹ್ಮ್
ಎಷ್ಟೆಲ್ಲವೂ ಕೂಡ ಅನ್ಯಾಯ ಆದರೂ ಕೂಡ ಯಾಕೆ ಕಣ್ಣು ತೆರಿತಾ ಇಲ್ಲ? ಈ ಅನ್ಯಾಯ ಮಾಡಿದವರನ್ನ ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ? ಸೊ ಅವನ ರೂಪದಲ್ಲೇ ಬಂದ್ಬಿಟ್ಟು ಒಂದಿಷ್ಟು ಶಿಕ್ಷೆಯನ್ನ ಕೊಡಬಹುದಾಗಿತ್ತು, ಯಾಕೆ ಕೊಡ್ತಾ ಇಲ್ಲ ಅಂತ ಜನ ಕಾಯ್ತಾ ಇದ್ದಾರೆ. ಅಲ್ಲಿರುವಂತ ಜನ ಕಾಯ್ತಾ ಇದ್ದಾರೆ.
ಹ್ಮ್ ಕಾಯ್ತಾ ಇದ್ದಾರೆ.
ಹೌದಪ್ಪ, ಈಗಲೂ ಕೂಡ ಒಂದು ನಂಬಿಕೆ ಇದೆ, ನಿಜವಾಗ್ಲೂ ಕೂಡ ಕಾನೂನು ಮೇಲೆ ನಂಬಿಕೆ ಇದೆ, ಸರ್ಕಾರದ ಮೇಲೆ ನಂಬಿಕೆ ಇದೆ, ಎಸ್ ಐ ಟಿ ಮೇಲೆ ಒಂದು ನಂಬಿಕೆ ಇದೆ.
ಹ್ಮ್
ಅದು ಆಗ್ಬೇಕ್ರಿ, ಆದಷ್ಟು ಬೇಗ ಒಂದಿಷ್ಟು ನ್ಯಾಯ ಸಿಗಬೇಕು. ನಾವು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ದಿನ ಬೆಳಗಾದರೆ ಧರ್ಮಸ್ಥಳ ಸ್ಟೋರಿಯನ್ನು ಹಿಡ್ಕೊಂಡು ಕೂರೋದು ನಮಗೂ ಕೂಡ ಒಳ್ಳೇದಲ್ಲ. ಅಲ್ಲಿ ನ್ಯಾಯ ಸಿಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ.
ಹ್ಮ್
ನೋಡಪ್ಪ, ಇಷ್ಟು ದಿನಗಳ ಕಾಲ ಒಂದಿಷ್ಟು ವರದಿಯನ್ನ ಬಿತ್ತರಿಸೋದಕ್ಕೂ ಕೂಡ ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ.
ಮಾಡಿದ್ರು.
ಯಾಕೆ ಅಂತಂದ್ರೆ ಧರ್ಮಸ್ಥಳ ಅಂತಂದಾಗ ನಿಜವಾಗ್ಲೂ ಅಲ್ಲಿರುವಂಥ ತಾಕತ್ತು, ಅಲ್ಲಿರುವಂಥ ಒಂದು ಶಕ್ತಿ, ಅಲ್ಲಿರುವಂಥ ಒಂದು ಪವರ್, ನೂರಾರು ಕೋಟ್ಯಾಂತರ ಭಕ್ತರು ಬರ್ತಾರೆ ದಿನ ಬೆಳಗಾದ್ರೆ ಸಾಕು.
ಹ್ಮ್
ಯಾಕೆ ಅಲ್ಲಿರುವಂಥ ದೇವಸ್ಥಾನದಲ್ಲಿರುವಂಥದ್ದು ಅಣ್ಣಪ್ಪ ಸ್ವಾಮಿಯನ್ನ, ಶ್ರೀ ಮಂಜುನಾಥ ಸ್ವಾಮಿಯನ್ನ ದರ್ಶನ ಪಡೆಯೋದಕ್ಕೆ ಯಾಕೆ ಒಂದು ನಂಬಿಕೆ ಇದೆ, ಆ ನಂಬಿಕೆ ಮೇಲೆ ಬರ್ತಾರೆ.
ಹ್ಮ್
ಸೊ ಎಸ್, ನೋಡೋಣ ಏನಾಗುತ್ತೋ ಏನ್ ಕತೆನೋ, ಗಮನಿಸಬೇಕು ಮುಂದಿನ ದಿನದಲ್ಲಿ ಏನಾಗುತ್ತೋ ಏನ್ ಕತೆನೋ.
ಎಸ್ ಹ್ಮ್.
ಒಂದಿಷ್ಟು ನ್ಯಾಯ ಸಿಗಲಿ, ಆದಷ್ಟು ಬೇಗ ನ್ಯಾಯ ಸಿಗಲಿ ಅನ್ನೋದೇ ನಮ್ಮೆಲ್ಲರ ಆಶಯ.